ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಏನು ಗೊತ್ತಾ? You tube ಅಂತ ಮಾಡ್ಕೊಂಡ್ಮೇಲೆ ನಾಲ್ಕು ಸಾವಿರ ಡಬ್ಲ್ಯೂ ಎಚ್ ಆಗಬೇಕು, ಅಂದರೆ watch hour ಆಗಬೇಕು ಅಲ್ವಾ? ನಾವೀಗ ಒಂದು ವಿಡಿಯೋ ಹಾಕ್ತಾ ಹೋಗ್ತಾ ಇದ್ದೀವಿ ಅಂತ ಇಟ್ಕೊಳ್ಳಿ. ಡೈಲಿ ವಿಡಿಯೋ ಹಾಕ್ತಾ ಹೋದರೂ ಕೂಡ ವಿಡಿಯೋ ವೈರಲ್ ಆಗಲ್ಲ. ಅಥವಾ ನಾಲ್ಕು ದಿನಕ್ಕೆ ನಾವು ವಿಡಿಯೋ ಹಾಕ್ತಾ ಇದ್ದೀವಿ ಅಂದರೆ ಅದು ಕೂಡ ವೈರಲ್ ಆಗಲ್ಲ. ತಮ್ನೇಲ್ ಹಾಕ್ತೀವಿ, ಟೈಟಲ್ ಹಾಕ್ತೀವಿ, ಟ್ಯಾಗ್ ಹಾಕ್ತೀವಿ, ತುಂಬ ಚೆನ್ನಾಗಿ ವಿಡಿಯೋ ಮಾಡ್ತೀವಿ, ಕಲರ್ ಇದೆ, ವಯಸ್ಸಿದೆ ಅಂದರೂ ಕೂಡ ವಿಡಿಯೋ ವೈರಲ್ ಆಗಲ್ಲ. ಅನ್ ಆದ ಅಂತಹ ಸಂದರ್ಭದಲ್ಲಿ ಏನು ಗೊತ್ತಾ, ವಾಚ್ ಅವರು ಮುಖ್ಯ ಆಗಿರುತ್ತೆ. ಅಂದರೆ ಅಲ್ಲಿ ಒಂದು ವರ್ಷದ ಒಳಗೆ ನಾಲ್ಕು ಸಾವಿರ ಆಗಿರಬೇಕು ಅಲ್ವಾ? ತುಂಬ ಕಷ್ಟ ಇದೆ. ವಿಡಿಯೋ ವೈರಲ್ ಆಗಿಲ್ಲ ಅಂದರೆ ವಾಚ್ ಅವರ್ ಮಾಡೋದು ತುಂಬ ಕಷ್ಟ ಇದೆ. ನೀವು ನೋಡ್ಬೋದು, ಈಗ ಕೆಲವೊಬ್ಬರದು ತಮ್ನೇಲ್ ಇರಲ್ಲ, ಟ್ಯಾಗ್ ಇರಲ್ಲ, ಟೈಟಲ್ ಇರಲ್ಲ, ಕಲರು ಕೂಡ ಇರಲ್ಲ, ವಯಸ್ಸು ಅಷ್ಟೇನಿರಲ್ಲ, ಹೇಗೆಗೋ ವಿಡಿಯೋ ಮಾಡಿ ಹಾಕ್ತಾರೆ. ಅಂತಹ ವಿಡಿಯೋ ವೈರಲ್ ಆಗಿರತ್ತೆ ಅಲ್ವಾ? ಡೈಲಿ ವಿಡಿಯೋ ಹಾಕಲ್ಲ, ಕೆಲವೊಂದು ನಾಲ್ಕು ದಿನಕ್ಕೆ ವಿಡಿಯೋ ಹಾಕ್ತಾರೆ, ಅಂತಹ ವಿಡಿಯೋ ವೈರಲ್ ಆಗುತ್ತೆ. ಪ್ರತಿದಿನವೂ ವಿಡಿಯೋ ಹಾಕ್ತಾರೆ, ಏನು ಟೈಟಲ್ ತಮ್ನೇಲ್ ಏನೂ ಇರಲ್ಲ, ಅಂತಹ ವಿಡಿಯೋ ವೈರಲ್ ಆಗಿರೋದು ಇದೆ. ನಾವು ನೋಡ್ತೀವಿ ಅಲ್ವಾ? ನಾವು ಇಷ್ಟೆಲ್ಲ ಮಾಡಿದರೂ ಕೂಡ ವೈರಲ್ ಆಗಲ್ಲ ಅಂದಾಗ ನಮಗೆ ವಾಚ್ ಅವರನ್ನು ಮುಗಿಸ್ಕೋಬೇಕು. ಇಲ್ಲ ಅಂದರೆ ಏನಾಗುತ್ತೆ ಗೊತ್ತಾ, ಒಂದು ವರ್ಷದ ನಂತರ ಮುನ್ನೂರ ಅರವತ್ತೈದು ದಿನ ನಂತರ, ಅದರ ನಂತರ ಮುನ್ನೂರ ಅರವತ್ತಾರನೇ ದಿನ ಆಗಿರತ್ತೆ ಅಲ್ವಾ, ಅಲ್ಲಿ ಒಂದು ದಿನದ್ದು ನಮಗೆ less ಆಗುತ್ತೆ. ಹಾಗೆ ನಾವು ಮತ್ತೊಂದು ದಿನ ಮುನ್ನೂರ ಅರವತ್ತೇಳನೇ ದಿನಕ್ಕೆ ಹೋಗಿದ್ದೀವಿ, ಮುನ್ನೂರ ಅರವತ್ತೈದು ದಿನ ಬೀಳಿ ಒಂದು ವರ್ಷ ಅಲ್ವಾ, ಒಂದನೇ ದಿನ ಎರಡನೇ ದಿನಕ್ಕೆ ಹೋಗಿದ್ದೀವಿ ಅಂದರೆ ಇಲ್ಲಿ ಎರಡನೇದು ವಿಡಿಯೋದು watch hour ಸಿಕ್ಕಿರೋದು less ಆಗುತ್ತೆ. ಮೂರನೇ ದಿನಕ್ಕೆ ನಾವು ಹೋಗಿದ್ದೀವಿ ಅಂದರೆ ಮೂರನೇ ದಿನದ್ದು ಇಲ್ಲಿ watch hour less ಆಗುತ್ತೆ. ನನಗೆ ತುಂಬ ಮಂದಿ ಕೇಳಿದರು, ಒಂದು ವರ್ಷ ಆದ ಕೂಡಲೇ ಒಂದು ವರ್ಷಕ್ಕೆ ಬಂದಿರೋದು ಒಂದು ಸಾವಿರ ಬಂದಿರ್ಬೋದು, ಐದುನೂರೇ ಬಂದಿರ್ಬೋದು, ಅಷ್ಟು less ಆಗುತ್ತಂತ ಕೇಳಿದರು. ಅಷ್ಟು ಒಂದೇ ಸಲ less ಆಗಲ್ಲ, ಅರ್ಥ ಮಾಡ್ಕೊಳ್ಳಿ. ಒಂದು ವರ್ಷ ಇವತ್ತಿಗೆ ಆಯಿತು ಅಂದಾಗ ನಾಳೆ ದಿನ ಹೋಗಿ ಬರುತ್ತೆ ಅಲ್ವಾ, ನಾಳೆ ದಿನ ನೀವು ಇಲ್ಲಿ ಯಾವ ಟೈಮಿಗೆ ನೀವು ಇಲ್ಲಿ ಫಸ್ಟ್ ವಿಡಿಯೋ ಯಾವ ಟೈಮಿಗೆ ಹಾಕಿದ್ದೀರಲ್ವ, ಆ ಟೈಮ್ ಮುಗಿದ ನಂತರ ಫಸ್ಟ್ ದಿನದ್ದು ಇಲ್ಲಿ ಒಂದನೇ ದಿನ ಅಂತ ಇಟ್ಕೋಬೇಕು. ಮುನ್ನೂರ ಅರವತ್ತೈದು ದಿನದ ನಂತರ ದಿನದ್ದು ಅರವತ್ತಾರನೇ ದಿನಕ್ಕೆ ಒಂದನೇ ದಿನ ಅಂತ ನೀವು ಇಟ್ಕೋಬೇಕು. ಇಲ್ಲಿ ಒಂದು ದಿನದ್ದು ವಿಡಿಯೋ less ಅಂದರೆ ಡಬ್ಲ್ಯೂ ಎಚ್ ವ್ಯೂಸು ಕೂಡ less ಆಗುತ್ತೆ, ಓಕೆನಾ? ಈ ರೀತಿ ಒಂದೊಂದೇ ದಿನದ್ದು less ಆಗ್ತಾ ಬರುತ್ತೆ, ಅಷ್ಟು ಒಂದೇ ಸಲ less ಆಗಲ್ಲ. ಹೀಗೆ ನಾನಿವತ್ತು ಇಲ್ಲಿ ಹೇಳ್ತಾ ಇರೋದು ಏನು ಅಂದರೆ, ವಾಚ್ ಅವರನ್ನು ನಾವು ಯಾವ ರೀತಿ ಕಂಪ್ಲೀಟ್ ಮಾಡ್ಕೋಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಾಚ್ ಅವರನ್ನು ನಾವು ವಿಡಿಯೋ ವೈರಲ್ ಆಗಿಲ್ಲ ಅಂದರೂ ಕೂಡ ನಾವು ವಾಚ್ ಅವರನ್ನು ಕಂಪ್ಲೀಟ್ ಮಾಡ್ಕೋಬೋದು. ಆ ವಿಡಿಯೋ ಒಂದು ವೈ ಯಾವಾಗ ವೈರಲ್ ಆಗುತ್ತೆ ಅಂತ ನೀವು ಕೇಳ್ಬೋದು. ಅದಕ್ಕೆ ಒಂದು ಲಕ್ ಅಂತ ಹೇಳ್ಬೋದು. ಲಕ್ ಇದ್ದರೆ ಹಾಗೆ ಆಗುತ್ತೆ. ಜನ ನೋಡಬೇಕು, ನಮಗೆ ಈಗ ಎಷ್ಟು ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ ಅಲ್ವಾ, ಅವರು ಎಷ್ಟು ಜನ ನೋಡ್ತಾರೆ ಅನ್ನೋದಕ್ಕಿಂತ ಅದನ್ನು ಬಿಟ್ಟು ಹೊರಗಿನ ಜನ ನೋಡಬೇಕು. ಅದು ಆವಾಗ ಅದು ಅವರಿಗೆ ಇಷ್ಟ ಆಗಬೇಕಲ್ವಾ. ಒಬ್ರಿಗೆ ಇಷ್ಟ ಆಗುತ್ತೆ, ಒಬ್ರಿಗೆ ಇಷ್ಟ ಆಗಲ್ಲ. ಅವರಿಗೆ ಹೀಗೆ ಇಷ್ಟ ಆಗ್ತಾ ಹೋದರೆ ಇವತ್ತು ಒಂದು ಸ್ವಲ್ಪ ಜನ ನೋಡಿದರೆ ನಂತರ ನಾಳೆ ದಿನ ಮತ್ತೆ ಬೇರೆ ಬೇರೆ ಯಾರ್ಯಾರು ನೋಡ್ತಾರೆ. ಹೀಗೆ ಯಾವಾಗಾದರೂ ಒಂದಿನ ಯಾವುದೋ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಒಂದು ವಿಡಿಯೋ ವೈರಲ್ ಆಯಿತು ಅಂದರೆ ಅಷ್ಟು ವಿಡಿಯೋ ವೈರಲ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಗೊತ್ತಾಯ್ತಾ? ಅದಕ್ಕೂ ಕೂಡ ಲಕ್ ಬೇಕು ಅಂತ ಹೇಳ್ಬೋದು, ಆಗ್ಬೋದು. ಆದರೆ ಪ್ರಯತ್ನ ಮಾಡಬೇಕು. ಡೈಲಿ ವಿಡಿಯೋ ಹಾಕಿದರೂ ವೈರಲ್ ಆಗತ್ತೆ ಅಂತ ಹೇಳಲಿಕ್ಕಾಗಲ್ಲ. ನಾಲ್ಕು ದಿನಕ್ಕೆ, ಎರಡು ದಿನಕ್ಕೆ ಆದರೂ ಒಂದು ವಾರದಲ್ಲಿ ಒಂದು ಮೂರು ವಿಡಿಯೋ ಹಾಕೋದು ಬೆಸ್ಟು, ಓಕೆನಾ? ಹಾಗೆ ಅದಕ್ಕೆ ಟೈಮು ಕೂಡ ಒಂದು ಟೈಮ್. ಇವತ್ತು ನೀವು ನಿನ್ನೆ ಆರು ಗಂಟೆಗೆ, ನಾನಂತೂ ಸಾಯಂಕಾಲ ಆರು ಗಂಟೆಗೆ ಅಪ್ಲೋಡ್ ಮಾಡ್ತೀನಿ ಒಂದು ವಿಡಿಯೋವನ್ನು. ಅದೇ ಟೈಮಿಗೆ ನಾವು ಹಾಕ್ತಾ ರೂಢಿ ಮಾಡಿಕೊಂಡ್ರೆ ಅದು ಬೆಸ್ಟು. ಆವಾಗ ಒಂದು ಸ್ವಲ್ಪ ನಮ್ಗೆ ಗೊತ್ತಾಗತ್ತಲ್ವ, ನಾವು ಒಂದಿನ ಬೆಳಗ್ಗೆ ಟೈಮ್ ನೋಡಬೇಕು, ಮಧ್ಯಾಹ್ನ ಹಾಕಿ ನೋಡಬೇಕು, ಆವಾಗ ಯಾವ್ಯಾವಾಗ ನಮ್ಮ ವಿಡಿಯೋ ನೋಡ್ತಾರೆ ಅನ್ನೋದು ಗೊತ್ತಾಗುತ್ತೆ. ಅಲ್ಲಿ ನಮ್ಗೆ ಗೊತ್ತಾಗದಾಗ ಆ ಟೈಮನ್ನು ನಾವು ಫಿಕ್ಸ್ ಮಾಡ್ಕೋಬೇಕು. ಅಲ್ಲಿ ಆ ಟೈಮಲ್ಲಿ ಫಿಕ್ಸ್ ಮಾಡಿಕೊಂಡ್ರೆ ಅದೇ ಟೈಮಿಗೆ ನಾವು ವಿಡಿಯೋ ಹಾಕಬೇಕಾಗತ್ತೆ. ಅದು ಅವರಿಗೆ ಹೋಗಿ ಮುಟ್ಟತ್ತೆ, ಸಬ್ಸ್ಕ್ರೈಬ್ ಆದವರಿಗೂ ಮುಟ್ಟತ್ತೆ, ಯೂಟ್ಯೂಬು ಕೂಡ ಅದನ್ನು ಪುಷ್ ಮಾಡುತ್ತೆ ಆ ವಿಡಿಯೋವನ್ನು. ಆ ಯೂಟ್ಯೂಬು ಒಂದು ತಿಂಗಳಿಗೆ ಒಂದು ಸಲ, ಒಂದು ಸಲ, ಎರಡು ಸಲ ಹೀಗೆ ಒಂದು ತಿಂಗಳ ಹದಿನೈದು ಇಪ್ಪತ್ತು ದಿನ ಗ್ಯಾಪ್ ಇಟ್ಟು ಕೆಲವೊಂದು ವಿಡಿಯೋವನ್ನು ಪುಷ್ ಮಾಡುತ್ತೆ. ಆವಾಗ ನಾವು ವಿಡಿಯೋವನ್ನು ನಿಲ್ಲಿಸಬಾರ್ದು, ಹಾಕಬೇಕು. ವಾರಕ್ಕೆ ಮೂರು ವಿಡಿಯೋ ಕೂ ಆದರೂ ಹಾಕಬೇಕು. ಯಾವಾಗ ಅದು ವೈರಲ್ ಆಗುತ್ತೆ ಹೇಳಲಿಕ್ಕೆ ಬರಲ್ಲ, ಓಕೆನಾ? ಒಳ್ಳೆ ಕಂಟೆಂಟ್ ಇರಬೇಕು. ಒಂದು ಕಂಟೆಂಟ್ ಅಂದರೆ ಏನು ಗೊತ್ತಾ, ಎಲ್ಲ ರೀತಿ ವಿಡಿಯೋ ಹಾಕ್ಬೋದು, ಅದನ್ನೇ ಹಾಕಬೇಕು, ಇದನ್ನೇ ಇವತ್ತು ಯಾವುದು ಹಾಕಿದ್ದೀವಿ ಅದೇ ರೀತಿದು ನಾಳೆ ಹಾಕಬೇಕು. ಈಗ ಒಂದು ನೀವು ಅಡುಗೆದು ಹಾಕಿದ್ದೀರಿ ಅಂದರೆ ನಾಳೆ ಅಡುಗೆದೇ ಹಾಕಬೇಕು ಅಂತೇನಿಲ್ಲ. ಅದು ಏನು ಗೊತ್ತಾ, ನಮ್ಮದೇ ಕಂಟೆಂಟ್ ಆಗಿರಬೇಕು, ಓಕೆನಾ? ಬೇರೆಯವ್ರದ್ದೆಲ್ಲ ನಾವು ತಗೊಂಡು ವಿಡಿಯೋ ಮಾಡಿ ಹಾಕೋದು ಆಗಬಾರ್ದು. ನಮ್ಮದೇ ಆದ ರೀತಿಲಿ ನಾವೇ ಮಾಡಿರೋದು ಆಗಬೇಕು, ಆ ರೀತಿ ವಿಡಿಯೋ ಆಗಿರಬೇಕು. ಇವತ್ತೊಂದು ಅಡುಗೆದು ಹಾಕಿದ್ದೀವಿ, ನಾಳೆ ಮೋಟಿವೇಶನ್ ವಿಡಿಯೋ ಹಾಕಿರ್ಬೋದು. ಅದು ಒಬ್ರದ್ದು ವಯಸ್ಸು ಅಥವಾ ಅವ್ರು ಮಾತಾಡೋ ರೀತಿ ಹೀಗೆಲ್ಲ ಇಷ್ಟ ಆದಾಗ ಒಬ್ರಿಗೆ ಇವತ್ತೊಬ್ರಿಗೆ ಇಷ್ಟ ಆಗ್ಬೋದು, ನಾಳೆ ದಿನ ಅವರು ನೋಡ್ತಾರೆ, ಅವ್ರ ಜೊತೆ ಇನ್ನೊಂದು ನಾಲ್ಕು ಜನಕ್ಕೆ ಇಷ್ಟ ಆಗ್ಬೋದು, ಇನ್ನೊಂದು ಹತ್ತು ಜನಕ್ಕೆ ಹತ್ತು ಜನಕ್ಕೆ ಇಷ್ಟ ಆಗ್ಬೋದು. ಅದೇ ಈ ಹತ್ತು ಜನ ಆ ಹತ್ತು ಜನ ಇಪ್ಪತ್ತು ಜನ ಹೀಗೆ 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 ಅವ್ರಿಗೆ ಇಷ್ಟ ಆಗ್ತಾ ಬರುತ್ತೆ. ಅವ್ರದ್ದು ಮಾತಿರ್ಬೋದು, ಅವ್ರು ಮಾ ವಿಡಿಯೋ ಮಾಡೋ ರೀತಿ ಹೀಗೆಲ್ಲ ಇಷ್ಟ ಆದಾಗ ನೋಡೇ ನೋಡ್ತಾರೆ. ಯಾವಾಗಾದರೂ ಒಂದಿನ ವೈರಲ್ ಆಗ್ಬೋದು, ಆಯಿತಾ? ನಮಗಿದು ವೈರಲ್ ಆಗಿಲ್ಲ ಅಂದರೆ ಡಬ್ಲ್ಯೂ ಎಚ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಆವಾಗ ನಾವು ಲೈವ್ ಕಾರ್ಯಕ್ರಮ ಮಾಡಬೇಕು. ಲೈವ್ ಮಾಡುವಾಗ ನಾವು ಯಾವ ರೀತಿ ಅಂದರೆ, ಹೀಗೆ ಸುಮ್ಮನೆ ಲೈವ್ ಆನ್ ಮಾಡಿಕೊಂಡ್ರೆ ಜನ ಯಾರೂ ಬರಲ್ಲ, ಒಬ್ಬರೂ ಬರಲ್ಲ. ನಾವು ಲೈವ್ ಮಾಡುವವರಿಗೆ ಹೋಗಿ ನಾವು ಸಪೋರ್ಟ್ ಕೊಡಬೇಕು, ಅವ್ರ ಹತ್ರ ಮಾತಾಡ್ಕೋಬೇಕು. ಒಂದು ನನ್ನ ಟೈಮ್ ಈ ಟೈಮಲ್ಲಿದೆ, ನಿಮ್ಮ ಟೈಮಿಗೆ ನಾನು ಬರ್ತೀನಿ, ಒಂದು ಇಪ್ಪತ್ತು ನಿಮಿಷ ನಿಲ್ತೀನಿ, ಹೀಗೆ ಮಾತಾಡಿಕೊಂಡ್ರೆ ವೈರಲ್ ಆಗ ಅಂದರೆ ಅವರು ನಮ್ಮ ಲೈವಿಗೆ ಬರ್ತಾರಲ್ವ, ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಹೀಗೆ ನಿಂತಾಗ ಅಲ್ಲಿ ನಮಗೆ ಒಂದು ಸ್ವಲ್ಪ watch hour ಸಿಗತ್ತೆ. ಹಾಗೆ ಅದೇ ರೀತಿ ನಾವು ಒಬ್ಬರಿಗೆ ಇಬ್ಬರಿಗೆ ಮಾಡಬಾರ್ದು, ಓಕೆನಾ? ಒಂದು ಹತ್ತು ಜನಕ್ಕೆ, ಹದಿನೈದು ಜನಕ್ಕೆ, ಇಪ್ಪತ್ತು ಜನಕ್ಕೆ ಎಷ್ಟು ಸಾಧ್ಯ ಅಷ್ಟು ಹಠ ಹಿಡಿದು ಮಾಡಬೇಕು. ಆ ರೀತಿ ಮಾಡಿಕೊಂಡಾಗ ನಮ್ಮ ಟೈಮಿಗೆ ಅವ್ರು ಬಂದು ಕೊಡ್ತಾರೆ. ನಾವು ಯಾವ ರೀತಿ ನಿಲ್ತೀವಿ, ಅರ್ಧ ಗಂಟೆ ಅಂದರೆ ಅರ್ಧ ಗಂಟೆನೇ ನಿಲ್ತೀವಿ ಅಲ್ವಾ, ಜಂಪಲ್ಲ ಆಗಲ್ಲ. ಅವರು ಅದೇ ಅದೇ ರೀತಿಲಿ ನಿಲ್ಲಬೇಕು. ಮೆಸೇಜಸ್ ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ, ಸಪೋರ್ಟ್ ಮೆಸೇಜ್ ಆದರೂ ಪರವಾಗಿಲ್ಲ, ಯಾವುದೇ ರೀತಿ ಮೆಸೇಜ್ ಆದರೂ ಪರವಾಗಿಲ್ಲ, ವರ್ಡ್ಸನ್ನು ಹಾಕಿದರೂ ಓಕೆ, ಸಪೋರ್ಟ್ ಮೆಸೇಜ್ ಹಾಕಿದರೂ ಓಕೆ. ಒಟ್ಟಾರೆಯಾಗಿ ಇರ್ಬ ಆನಲ್ಲಿ ಇರಬೇಕು, ಅವ್ರ ಲೈವಲ್ಲಿ ನಿನ್ ನಿಂತ್ಕೋಬೇಕು. ಹೀಗೆ ಆ ರೀತಿ ಮಾಡಿದಾಗ ನಮಗೆ ಒಂದು ದಿನಕ್ಕೊಂದು ಹತ್ತು ಅವರ್ ಮೇಲೆ ಬಂದರೂ ಕೂಡ ಆ್ಯಡ್ ಆಗ್ತಾ ಹೋಗುತ್ತೆ, ವಾಚ್ ಅವರನ್ನು ಮಾಡ್ಕೋಬಹುದು. ಇದು ಒಂದಾಯಿತು. ಹಾಗೆ ನಾವು ಪ್ಲೇ ಲಿಸ್ಟನ್ನು ಆನ್ ಮಾಡ್ಕೋಬೋದು. ನಮ್ಮದೇ I D, ನಾವು ಚಾನಲ್ I D ಇದೆ ಅಲ್ವಾ, ಒಂದು ಚಾನಲ್ ಮಾಡ್ಕೊಂಡಿದ್ದೀವಿ, ಅದೇ ಐ ಡಿಯಿಂದ ಅದೇ ಮೊಬೈಲಿಂದ ನಾವು ನೋಡಬಾರ್ದು ಪ್ಲೇ ಲಿಸ್ಟನ್ನು, ಓಕೆನಾ? ಅದೇ ನಾವು ಬೇರೆ I D ಆಗಿರಬೇಕು, ಬೇರೆ ಐ ಡಿಯಿಂದ ಬೇರೆ ಮೊಬೈಲ್ ಆಗಿರಬೇಕು, ನೋಡ್ಬೋದು ನಾವು ಬೇರೆ ಐ ಡಿಯಲ್ಲಿ ನಾವು ನೋಡ್ಬೋದು. ನಮ್ಮದೇ ಮೊಬೈಲಲ್ಲಿ ಇನ್ನೊಂದು I D ಇದೆ ಅಂದರೆ ಆ ಮೇನ್ I D ಇರುತ್ತೆ ಅಲ್ವಾ, ಮೇನ್ I ಡಿಗೆ ಇನ್ನೊಂದು I D ಇದೆ ಅಂದರೆ ಗೂಗಲ್ ಅಕೌಂಟು ಒಂದೇ ಆಗ ಆಗ ಆಗಿರುತ್ತೆ ಅಲ್ವಾ, ಅದರಲ್ಲಿ ನಾವು ನೋಡ್ಕೋಬಾರ್ದು. ಬೇರೆದು ಅಂದರೆ ಬೇರೆ ಮೊಬೈಲಲ್ಲಿ ನೋಡ್ಕೋಬೇಕು, ಪ್ಲೇ ಲಿಸ್ಟನ್ನು ಆನ್ ಮಾಡಿ ಬಿಡಬೇಕು. ನಾವು ಹಾಗೂ ಆನ್ ಮಾಡಿ ಬಿಟ್ಟಾಗ ಏನಾಗುತ್ತೆ, ಡಬ್ಲ್ಯೂ ಎಚ್ ಮಾಡ್ಕೋಬೋದು. ಬೇರೆ ಮೊಬೈಲ್ ಆಗಿರಬೇಕು, ಬೇರೆ I D ಆಗಿರಬೇಕು. ಅದು ಯಾವ ರೀತಿ ಮಾಡಬೇಕು ಅಂತಲೂ ಹೇಳ್ತೀನಿ. ಒಂದು ವಿಡಿಯೋ ಐದು ನಿಮಿಷ ಇರುತ್ತೆ ಅಂತ ಇಟ್ಕೊಳ್ಳಿ. ಒಂದು ಯಾವುದಾದ್ರೂ ಅಡುಗೆ ವಿಡಿಯೋ ವಿಡಿಯೋ ಇರ್ಬೋದು ಅಥವಾ ಲೈವ್ ಕಾರ್ಯಕ್ರಮ ಮಾಡಿರೋದು ಒಂದು ಅದೊಂದು ನೂರು ಇದೊಂದು ನೂರು ಇದೆ ಅಂತ ಇಟ್ಕೊಳ್ಳಿ. ಇವತ್ತು ಅಡುಗೆ ವಿಡಿಯೋ ಹಾಕಿದರೆ ನಾಳೆ ಲೈವ್ ವಿಡಿಯೋನ ಆನ್ ಮಾಡಿ ಬಿಡಬೇಕು. ಹಾಗೆ ಮಾಡಿದಾಗ ಅದು ಅಲ್ಲಿ ಡಬ್ಲ್ಯೂ ಎಚನ್ನು ಮಾಡ್ಕೋಬೋದು. ಅದು ಯಾವ ರೀತಿ ಗೊತ್ತಾ, ಈಗ ಒಂದು ವಿಡಿಯೋ ಐದು ನಿಮಿಷದ್ದು ಇದೆ ಅಂತ ಇಟ್ಕೊಳ್ಳಿ. ನಾವು ಆ ಐದು ನಿಮಿಷದ ವಿಡಿಯೋವನ್ನು ಹದಿನೈದು ನಿಮಿಷ ತಗೊಳುತ್ತೆ, ಆ ರೀತಿಯಲ್ಲಿ ಸೆಟ್ಟಿಂಗನ್ನು ಮಾಡ್ಕೋಬೇಕು. ಅಂದರೆ ಆ ವಿಡಿಯೋ ಅನ್ನು ವಿಡಿಯೋ ಫಾಸ್ಟಾಗಿ ಓಡಿಸ್ತಾರೆ ಅಲ್ವಾ, ಸ್ಲೋವಾಗಿ ಓಡಿಸ್ತಾರೆ ಅಲ್ವಾ, ಆ ರೀತಿ ಮಾಡ್ಕೋಬೇಕು. ನಾವು ಆದಷ್ಟು ಸ್ಲೋವಾಗಿ ಇಟ್ಕೋಬೇಕು. ಆ ಸ್ಲೋವಾಗಿ ಇಟ್ಕೊಂಡು ಐದು ನಿಮಿಷದ ವಿಡಿಯೋ ಮುಗಿಲಿಕ್ಕೆ ಹದಿನೈದು ನಿಮಿಷ ತಗೊಳುತ್ತೆ. ಆ ರೀತಿ ಸೆಟ್ಟಿಂಗನ್ನು ಮಾಡಿಕೊಂಡು ಪ್ಲೇ ಲಿಸ್ಟನ್ನು ಆನ್ ಮಾಡಿ ಬಿಡಿ. ನೀವು ಬೇರೆ ಮೊಬೈಲ್ ಆಗಿರಬೇಕು, ಬೇರೆ I D ಆಗಿರಬೇಕು. ಇವತ್ತು ಅಡುಗೆ ವಿಡಿಯೋ, ನಾಳೆ ಲೈವ್ ವಿಡಿಯೋ. ಪ್ಲೇ ಲಿಸ್ಟನ್ನು ಸರಿಯಾಗಿ ಮಾಡ್ಕೋಬೇಕು. ಪ್ಲೇ ಲಿಸ್ಟ್ ಅಂದಮೇಲೆ ಒಂದೇ ಪ್ಲೇ ಲಿಸ್ಟ್ ಅಂತ ಬರುತ್ತೆ, ವಿಡಿಯೋ ಅಂತ ಹಾಕ್ತೀರಿ ಅಥವಾ ಲೈವ್ ವಿಡಿಯೋ ಅಂತ ಹಾಕ್ತೀರಿ ಅಲ್ವಾ, ಅದರಲ್ಲೇ ಒಂದು ನೂರು ಇರಬೇಕು. ಹಾಗಿದ್ದಾಗ ನಮಗೆ ಪ್ಲೇ ಲಿಸ್ಟ್ ಆನ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಈ ರೀತಿ ಮಾಡಿಕೊಂಡ್ರೆ ನಿಮ್ಮದು ಗ್ಯಾರಂಟಿ ಡಬ್ಲ್ಯೂ ಎಚನ್ನು ಮಾಡ್ಕೋಬಹುದು. ಕೆಲವೊಬ್ಬರು ಪ್ಲೇ ಲಿಸ್ಟನ್ನು ಆನ್ ಮಾಡ್ತೀನಿ, ಬರಲ್ಲ ನನಗೆ, ಡಬ್ಲ್ಯೂ watch hour ಬರಲ್ಲ ಅಂತ ಹೇಳ್ತಾರೆ ಅಲ್ವಾ. ಅದು ಏನಾಗುತ್ತೆ, ಕೆಲವೊಂದು ಸಲ ಬರುತ್ತೆ, ಅದು ಅದು ಆ್ಯಡ್ ಆಗಲ್ಲ, ಒಂದು ವಾರ ಟೈಮ್ ತಗೊಳುತ್ತೆ. ಅದೇ ನಾವು ನಿನ್ನೆ ಒಂದು ನಮಗೆ ಲೈವ್ ಮಾಡಿದ್ದೀವಿ, ನಿನ್ನೆ ಪ್ಲೇಲಿಸ್ಟ್ ಆನ್ ಮಾಡಿದ್ದೀವಿ, ನಮ್ಮ ಲೆಕ್ಕದಲ್ಲಿ ಒಂದು ಇಪ್ಪತ್ತು ಅವರು ಸಿಗಬೇಕು. ಇವತ್ತು ನೋಡಿದರೆ ನಮ್ಗೆ ಇಪ್ಪತ್ತು ಅವರು ಸಿಕ್ಕಿಲ್ಲ ಅಂದಾಗ ಅಲ್ಲಿ ಏನಾಗುತ್ತೆ, ಅದು ನಿನ್ನೆದು ಇವತ್ತು ಬರಲ್ಲ. ಅಲ್ಲೊಂದು ಡೇಟ್ ಅಂತ ಬರುತ್ತೆ ನೋಡಿ, ಅದು ಎಷ್ಟನೇ ತಾರೀಕಂದು ಅನ್ನೋದು ಬರುತ್ತೆ ಅಲ್ವಾ. ಅಂದರೆ ಒಂದು ವಾರದ ಹಿಂದದ್ದು ಇವತ್ತು ಬಂದಿರುತ್ತೆ ವಾಚ್ ಅವರು ನಮಗೆ ತೋರಿಸುತ್ತೆ. ಹೀಗೆ ಹೀಗೆಲ್ಲ ಇರುತ್ತೆ. ಆದರೂ ಕೂಡ ಏನು ಮಾಡ್ತಾರೆ ಕೆಲವೊಬ್ಬರು, ನಮ್ಗೆ ವಾರದ ಹಿಂದಾದರೂ ನಮಗೆ ಆ್ಯಡ್ ಆಗಿಲ್ಲ ಅಂತ ಹೇಳ್ತಾರೆ. ಅದು ಏನು ಗೊತ್ತಾ, ಈಗ ಕೆಲವೊಂದು ಸಲ ಲೈವ್, ನಾವಿವತ್ತು ಲೈವ್ ಮಾಡಿದ್ದೀವಿ, ನಮಗೆ ತೋರಿಸತ್ತೆ ಇವತ್ತು ಇಪ್ಪತ್ತು ಅವರ್ ತೋರಿಸಿದೆ ಅಂತ ಇಟ್ಕೊಳ್ಳಿ. ಆದರೆ ಮಾರನೇ ದಿನ ನಮ್ಮದು ಆ ವಿಡಿಯೋಗೆ ಅಲ್ಲಿ ಇಪ್ಪತ್ತು ಅವರು ಆ್ಯಡಾಗಿರಲ್ಲ, ಏನೋ ಒಂದು ಹದಿನೈದು ಅವರು ಹತ್ತು ಅವರೇ ಆ್ಯಡಾಗಿರುತ್ತೆ, ಕಡಿಮೆ ಆಗಿ ಬರುತ್ತೆ ಅಲ್ವ. ಅದು ಒಂದೊಂದು ಸಲ ಅದೇ ರೀತಿ ಕಡಿಮೆ ತೋರಿಸತ್ತೆ. ಆದರೆ ಅಲ್ಲಿ ನಮಗೆ ಇಪ್ಪತ್ತೆಂಟು ಡೇಸೊಂದು ಬಂದಿರುತ್ತಲ್ವ, ಅಲ್ಲಿ ಆ್ಯಡಾಗಿ ಸರಿಯಾಗಿ ಬರುತ್ತೆ ಅದು. ಯಾಕಂದರೆ ನನಗೂ ಕೂಡ ನಂದು ಹಳೆ ಚಾನಲ್ ಇದ್ದಾಗ ನಾಲ್ಕು ದಿನದ ತನಕ ನನಗದು ಜಂಪೇ ಆಗಿರಲಿಲ್ಲ ಗೊತ್ತಾ. ವಾಚ್ ಅವರು ಒಂದಿಷ್ಟಕ್ಕೆ ನಿಂತಿರೋದು ನಾಲ್ಕು ದಿನ ಒಂದು ವಾರ ಆದರೂ ಕೂಡ ಅದು ಒಂದು ಅವರು ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗಿರಲಿಲ್ಲ. ವ್ಯೂಸು ಅಷ್ಟೇ ಇತ್ತು ಅಷ್ಟೇ ಇತ್ತು. ನಂತರ ಅದು ಒಂದು ವಾರದ ನಂತರ ಸರಿ ಆಯಿತು. ಹೀಗೆಲ್ಲ ಇರತ್ತೆ ನಮಗೆ ಅದು watch hour ಸಿಕ್ಕೇ ಸಿಗತ್ತೆ, ಎಲ್ಲೂ ಹೋಗಲ್ಲ, ಓಕೆನಾ? watch hour ಸಿಕ್ಕೇ ಸಿಗತ್ತೆ. ಈ ರೀತಿ ನಾವು ಪ್ಲೇಲಿಸ್ಟನ್ನು ನಮ್ಮ ಮನೇಲಿ ನಾವೇ ಈ ರೀತಿ ಮಾಡ್ಕೋಬೋದು. ಒಂದು ವಿಡಿಯೋ ಅಂದರೆ ಒಂದು ಪ್ಲೇಲಿಸ್ಟ್ ಮೊಬೈಲಲ್ಲ, ಒಂದು ಎರಡು ಮೂರು ಮೊಬೈಲ್ ಇದ್ದರೆ ಆರಾಮ್ ನಾವು ಪ್ಲೇ ವಾಚ್ ಅವರನ್ನು ಮುಗಿಸ್ಕೋಬಹುದು. ಈಗ ಎಷ್ಟೋ ಜನ ಏನು ಮಾಡ್ತಾರೆ, ಪ್ಲೇಲಿಸ್ಟ್ ಆನ್ ಮಾಡಿಕೊಂಡು ನಾಲ್ಕು ಐದು ಮೊಬೈಲ್ ಇಟ್ಕೊಂಡು ಒಂದು ಲೈವ್ ಮಾಡ್ತಾ ಇದ್ದಾಗ ಅವ್ರದ್ದೇ ಮನೆಯದು ನಾಲ್ಕು ಐದು ಮೊಬೈಲ್ ಆನ್ ಇಡ್ತಾರೆ, ಆವಾಗ watch hour ಬರುತ್ತೆ, ಪ್ಲೇಲಿಸ್ಟನ್ನು ಆನ್ ಮಾಡ್ಕೋತಾರೆ. ಅದೇ ಒಂದು ನೀವು ಕೇಳ್ಬೋದು, ಒಂದು ವಿಡಿಯೋ ಅಂದರೆ ಒಂದು ಐವತ್ತು ವಿಡಿಯೋ ಇದೆ, ಒಂದು ಸಲ ಮುಗ್ದೋಯ್ತು ಪ್ಲೇಲಿಸ್ಟ್ ಆನ್ ಮಾಡಿ ಮತ್ತೊಮ್ಮೆ ಹಾಕ್ಬೋದಂತ ಕೇಳ್ಬೋದು. ಎರಡು ಸಲ ಅಥವಾ ಮೂರು ಸಲ ನಾವು ನೋಡಿದ್ದೇ ನೋಡ್ಬೋದು. ನಾಲ್ಕು ಐದು ಸಲ ನೋಡಿದಾಗ ಅದು watch hour ಸಿಗಲ್ಲ, ಓಕೆನಾ? ಹೀಗೆಲ್ಲ ಇರುತ್ತೆ. ಇವತ್ತಿನ ವಿಡಿಯೋ ಅಷ್ಟೇ. ವಾಚ್ ಅವರನ್ನು ನಾವು ತುಂಬ ಈಸಿಯಾಗಿ ಮಾಡ್ಕೋಬೋದು. ಸ್ವಲ್ಪ ಕಷ್ಟಪಡಬೇಕಾಗತ್ತೆ, ಲೈವ್ ಮಾಡುವಾಗ ಕಷ್ಟಪಡಬೇಕು. ಈ ರೀತಿ ಮಾಡಿಕೊಂಡ್ರೆ ವಾಚ್ ಅವರನ್ನು ಮುಗಿಸ್ಕೋಬೋದು, ಒಂದು ವರ್ಷದ ಒಳಗಡೆ ಮುಗಿಸ್ಕೋಬೋದು. ಇದು ಹೊಸ ಯೂಟ್ಯೂಬರ್ ಆದವರಿಗೆ ಗೊತ್ತಿರಲಿ, ಓಕೆನಾ? ಅವರಿಗೇನು ಗೊತ್ತಿರಲ್ಲ. ಹೊಸ ಯೂಟ್ಯೂಬರ್ ಆದವರಿಗೆ ವಾಚ್ ಅವರನ್ನು ವಿಡಿಯೋ ಹಾಕೋದ್ರಲ್ಲೇ ಇರ್ತಾರೆ, ನಾಲ್ಕು ತಿಂಗಳ ಐದು ತಿಂಗಳ ಮುಗಿದೋಗ್ಬಿಡತ್ತೆ, ಅವ್ರಿಗೆ ಆ ಟೈಮಿಂಗ್ ಏನೂ ಗೊತ್ತಿರಲ್ಲಲ್ವ. ಯಾರಾದರೂ ಹೊಸಬ್ರಿದ್ದರೆ ವಿಡಿಯೋವನ್ನು ಶೇರ್ ಮಾಡಿ. ನಿಮ್ಮಲ್ಲಿ ಯಾರಾದರೂ ಹೊಸ ಯೂಟ್ಯೂಬರ್ ಇದ್ದರೆ ಅವರಿಗೂ ಉಪಯೋಗ ಆಗುತ್ತೆ ಅಲ್ವಾ, ಅವರಿಗೂ ಈ ವಿಷಯ ಗೊತ್ತಿರಲಿ, ವಾಚ್ ಅವರ್ ಮಾಡೋದು ತುಂಬ ಕಷ್ಟ ಅಂತ. ಆದರೆ ವಿಡಿಯೋ ವೈರಲ್ ಆಗಲಿಕ್ಕೆ ಅದಕ್ಕೆ ಅದಕ್ಕೆ ಆದ ಒಂದು ಟೈಮ್ ಯಾವಾಗಲಾದರೂ ಬರ್ಬೋದು. ನಮ್ಮ ಛಲವನ್ನು ನಾವು ಬಿಡಬಾರ್ದು. ವಿಡಿಯೋ ಅಂತೂ ವಾರಕ್ಕೆ ಮೂರು ವಿಡಿಯೋ ಹಾಕಲೇಬೇಕು, ಎಲ್ಲೂ ಗ್ಯಾಪನ್ನು ಕೊಡಬಾರ್ದು. ಸರಿಯಾದ ಟೈಮಿಗೆ ಹಾಕಿ ನೋಡಿ. ಒಂದು ಬೆಳಿಗ್ಗೆ ಮಧ್ಯಾಹ್ನ ಒಂದು ವಾರ ಮಧ್ಯಾಹ್ನ ಹಾಕಿ, ಒಂದು ವಾರ ಬೆಳಿಗ್ಗೆ ಹಾಕಿ, ಒಂದು ವಾರ ಸಾಯಂಕಾಲ ಹಾಕಿ. ಯಾವ ಟೈಮಲ್ಲಿ ಹಾಕಿದಾಗ ವಿಡಿಯೋ ಓಡತ್ತೆ ನೋಡಿ, ಅದೇ ಟೈಮಲ್ಲಿ ಹಾಕಿ. ಆವಾಗಲೂ ಓಡಿಲ್ಲ, ಸ್ವಲ್ಪ ದಿನ ಓಡ್ತು ಅಂದರೆ ಮತ್ತೆ ಟೈಮನ್ನು ಚೇಂಜ್ ಮಾಡಿ. ವಿಡಿಯೋ ಓಡಲಿಕ್ಕೆ ಆ ಟೈಮು ಈ ಟೈಮು ಅಂತೇನಿಲ್ಲ. ನಮ್ಮ ವಿಡಿಯೋಸನ್ನು ಯಾರ್ಯಾರು ನೋಡ್ತಾರೆ ಆ ಟೈಮಲ್ಲಿ ಅನ್ನೋದು ಇರತ್ತೆ ಅಲ್ವಾ. ಆ ಟೈಮಲ್ಲಿ ನಮ್ಮ ವಿಡಿಯೋ ಯಾವ ಟೈಮಲ್ಲಿ ನೋಡ್ತಾರೆ ಅನ್ನೋದು ತಿಳ್ಕೊಬೇಕು, ಗೊತ್ತಾಗತ್ತೆ, ಓಕೆನಾ? ಇವತ್ತಿನ ವಿಡಿಯೋ ಅಷ್ಟೇ. ಯಾರಾದರೂ ಯೂಟ್ಯೂಬ್ ಮಾಡುವವರಿಗೆ ಉಪಯೋಗ ಆಗ್ಬೋದು. ವಾಚ್ ಅವರನ್ನು ಆದಷ್ಟು ಬೇಗ ಮುಗಿಸ್ಕೊಳ್ಳಿ. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.